ನಮಸ್ಕಾರ ಸ್ನೇಹಿತರೆ, ನಾಳೆ ದಿನ ನವೆಂಬರ್ 1 ಶನಿವಾರ ದಿನದಂದು ಪವಿತ್ರವಾದ ದಿನ ಕಾರ್ತಿಕ ಏಕಾದಶಿ ಅಥವಾ ದೇವ ಉತ್ಥಾನ ಏಕಾದಶಿ ಬಗ್ಗೆ ತಿಳಿದುಕೊಳ್ಳೋಣ. ಈ ದಿನವು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ. ಇದು ವಿಷ್ಣು ಭಗವಂತನ ಎಚ್ಚರಿಕೆಯ ದಿನ ಅಂತ ಹೇಳಲಾಗುತ್ತೆ. ಇದು ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಆಧ್ಯಾತ್ಮಿಕ ಶಕ್ತಿ, ಶುದ್ಧತೆ ಮತ್ತು ದೈವಿ ಶಾಂತತೆಯನ್ನು ತರೋ ದಿನ. ಪುರಾಣಗಳಲ್ಲಿ ಹೇಳಿರುವಂತೆ ಭಗವಂತ ವಿಷ್ಣು ಚತುರ್ಮಾಸ ಕಾಲದಲ್ಲಿ ಕ್ಷೀರಸಾಗರದಲ್ಲಿ ನಿದ್ರಿಸುತ್ತಾನೆ. ಅಂದರೆ ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತಿಕ ಶುದ್ಧ ಏಕಾದಶಿಯವರೆಗೆ ವಿಷ್ಣು ನಿದ್ರಾವಸ್ಥೆಯಲ್ಲಿರುತ್ತಾನೆ. ಆ 4 ತಿಂಗಳು ದೇವತೆಗಳು ಕೂಡ ವಿಶ್ರಾಂತಿ ಪಡೆಯುತ್ತಾರೆ. ಭೂಮಿಯಲ್ಲೂ ಶಾಂತಿ, ಮೌನ, ತಪಸ್ಸು ಮತ್ತು ಶ್ರದ್ಧೆ ಅಂತ ಹೇಳ್ಬೋದು. ಕಾರ್ತಿಕ ಮಾಸದ ಈ ಏಕಾದಶಿ ದಿನ ವಿಷ್ಣು ದೇವರು ಜಾಗೃತನಾಗುತ್ತಾನೆ. ಆದ್ದರಿಂದ ಇದನ್ನು ಪ್ರಬೋಧಿನಿ ಏಕಾದಶಿ ಅಥವಾ ದೇವ ಉತ್ಥಾನ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನದಿಂದಲೇ ದೇವತೆಗಳು, ಮಾನವರು ಯಜ್ಞ, ವಿವಾಹ ಹಾಗೂ ಶುಭ ಕಾರ್ಯಗಳು ಮತ್ತೆ ಆರಂಭವಾಗುತ್ತದೆ. ಪುರಾಣಗಳಲ್ಲಿ ಲಕ್ಷ್ಮೀ ದೇವಿಯು ಈ ದಿನ ವಿಷ್ಣುವಿನೊಂದಿಗೆ ಇರುತ್ತಾಳೆ ಎಂದು ಹೇಳಲಾಗಿದೆ. ಆದ್ದರಿಂದ ಈ ದಿನ ತುಳಸಿ ವಿವಾಹವು ಕೂಡ ಆಚರಿಸಲಾಗುತ್ತದೆ. ಏಕಾದಶಿ ಉಪವಾಸದ ಆಧ್ಯಾತ್ಮಿಕ ಅರ್ಥ ತುಂಬ ಆಳವಾದದ್ದು. ಈ ದಿನ ಉಪವಾಸ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ, ಇಂದ್ರಿಯಗಳು ನಿಯಂತ್ರಣಕ್ಕೆ ಬರುತ್ತವೆ, ಧ್ಯಾನ ಹಾಗೂ ಜಪಕ್ಕೆ ಶಕ್ತಿ ಹೆಚ್ಚುತ್ತದೆ. ವಿಷ್ಣು ದೇವರ ಹೆಸರು ಸ್ಮರಿಸಿದರೆ ಮನಸ್ಸಿನಲ್ಲಿ ಭಕ್ತಿ ಬೆಳೆಯುತ್ತದೆ. ವೈಜ್ಞಾನಿಕವಾಗಿ ನೋಡಿದರೆ ಏಕಾದಶಿ ದಿನ ಚಂದ್ರನ ಪ್ರಭಾವ ಹೆಚ್ಚು ಇರುತ್ತದೆ. ಈ ದಿನ ಉಪವಾಸ ಮಾಡಿದರೆ ದೇಹದ ಜೀರ್ಣಾಂಗಕ್ಕೆ ವಿಶ್ರಾಂತಿ ಸಿಗುತ್ತದೆ, ರಕ್ತ ಶುದ್ಧವಾಗುತ್ತದೆ, ಮನಸ್ಸು ಉಲ್ಲಾಸದಿಂದ ಇರುತ್ತದೆ. ಆದ್ದರಿಂದಲೇ ಉಪವಾಸವು ಆರೋಗ್ಯಕ್ಕೂ ಉಪಯುಕ್ತ ಅಂತ ಹೇಳ್ಬೋದು. ಇವಾಗ ಆಚರಣೆಯ ಬಗ್ಗೆ ತಿಳಿಯೋಣ. ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ತುಳಸಿ ಪೂಜೆ ಮಾಡಿ, ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡಬೇಕು. ಮತ್ತು ಉಪವಾಸ ಮಾಡುವುದು ಶ್ರೇಷ್ಠ. ಫಲಹಾರ ಅಥವಾ ನೀರು ಮಾತ್ರ ತೆಗೆದುಕೊಳ್ಬೋದು. ದಿನವಿಡೀ ವಿಷ್ಣು ದೇವರ ನಾಮ ಜಪ ಮಾಡಬೇಕು. ಓಂ ನಮೋ ನಾರಾಯಣ ಅಥವಾ ಶ್ರೀ ವಿಷ್ಣುವೇ ನಮಃ ಎಂದು ಮಂತ್ರ ಜಪಿಸಬಹುದು. ಸಂಜೆ ಸಮಯದಲ್ಲಿ ದೀಪ ಹಚ್ಚಿ ವಿಷ್ಣು ದೇವರ ಆರತಿ ಮಾಡಿ ಪ್ರಾರ್ಥನೆ ಮಾಡಬೇಕು. ಕಾರ್ತಿಕ ಮಾಸದ ವಿಶೇಷತೆ ಏನಂದರೆ, ಕಾರ್ತಿಕ ಮಾಸ ಸಂಪೂರ್ಣವಾಗಿ ವಿಷ್ಣು ಪೂಜೆಗೆ ಮೀಸಲಾದ ಮಾಸ.
ಈ ಸಮಯದಲ್ಲಿ ದೀಪ ಹಚ್ಚುವುದು, ತುಳಸಿ ಪೂಜೆ, ಜಪ, ಧ್ಯಾನ, ದಾನ ಮಾಡಿದರೆ ಅದು 1000 ಪಟ್ಟು ಪುಣ್ಯ ಕೊಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತದೆ. ಇದು ಸ್ನೇಹಿತರೆ, ಈ ಕಾರ್ತಿಕ ಏಕಾದಶಿ ದಿನವು ದೇಹ, ಮನಸ್ಸು, ಆತ್ಮ ಈ ಮೂರನ್ನೂ ಶುದ್ಧೀಕರಿಸುವ ಅದ್ಭುತ ದಿನ. ವಿಷ್ಣು ಭಗವಂತನ ಆಶೀರ್ವಾದ ಪಡೆಯಲು ನಾವು ಈ ದಿನವನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ಆಚರಿಸೋಣ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.